ಸಂತೋಷ್ ಹಾನಗಲ್ರವರ ಕಾರ್ಯದರ್ಶಿಗಳ ಒಂದು ಆಡಳಿತದಲ್ಲಿ ಕನ್ನಡದ ಬಗ್ಗೆ ಅನೇಕ ರೀತಿಯ ಕಟ್ಟುಪಾಡುಗಳನ್ನು ಮಾಡಿ ಕನ್ನಡಕ್ಕೆ ಚ್ಯುತಿ ಬಂದಂಥ ಸಂದರ್ಭದಲ್ಲಿ ಅದು ಗಡಿನಾಡಲ್ಲಿರ್ಬೋದು, ಬೇರೆ ಬೇರೆ ಭಾಗಗಳಲ್ಲಿ ಕನ್ನಡದ ಬಗ್ಗೆ ಒಂದು ಕಾಯಕಲ್ಪವನ್ನು ತಂದು ಇವತ್ತು ಅನೇಕ ರೀತಿಯ ಒಂದು ಕನ್ನಡಿಗರಿಗೆ ಅವಕಾಶ ವಂಚಿತರಾಗಿ ಇವತ್ತು ಸರೋಜಿನಿ ಮಹಿಷಿ ಜಾರಿಗೆ ಬರ್ತಕ್ಕಂಥದ್ದಿರ್ಬೋದು, ಶಾಸ್ತ್ರೀಯ ಭಾಷೆ ಇವತ್ತು ಸರಿಯಾದಂಥ ರೀತಿಯಲ್ಲಿ ಜಾರಿಗೆ ಬರ್ತಕ್ಕಂಥದ್ದಿರ್ಬೋದು, ಅನೇಕ ರೀತಿಯ ಕನ್ನಡದ ಬಗ್ಗೆ ಕನ್ನಡದಲ್ಲಿ ಮತ್ತು ಇವತ್ತು ಅದು ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದಲ್ಲೂ ಕೂಡ ಉದ್ಯೋಗದಲ್ಲಿ ಸಿಗ್ತಕ್ಕಂಥದ್ದು ಕನ್ನಡಿಗರಿಗೆ 60% ಉದ್ಯೋಗ ಸಿಗಬೇಕು ಅನ್ನೋದು ನಿಟ್ಟಿನಲ್ಲಿ ಇವತ್ತು ಹೋರಾಟಗಳನ್ನು ಮಾಡಿಕೊಂಡು ಬರ್ತಾ ಇರ್ತಕ್ಕಂಥ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ, ವಾಗ್ಮಿಗಳು ಆಗಿರ್ತಕ್ಕಂಥ, ಇವತ್ತು ನಮ್ಮ ಕ್ಷೇತ್ರದವರೇ ಆಗಿರ್ತಕ್ಕಂಥ ಶ್ರೀ ಕೆ.ಎಂ. ರೇವಣ್ಣರವರು ಕವಿಗಳು, ಸಾಹಿತಿಗಳು, ಅವರ ಒಂದು ಎಲ್ಲ ರೀತಿಯ ಕಾರ್ಯಕ್ರಮಗಳಿಗೂ ಕೂಡ ಸಹಾಯವನ್ನ ಮಾಡ್ತಾ ಇರ್ತಕ್ಕಂಥ ಶ್ರೀ ಎಂ ಕೃಷ್ಣಪ್ಪರವರು, ಅವರು ಕೂಡ ಜೋರಾಗಿ ಚಪ್ಪಾಳೆ ತಟ್ಟಿ ಅವರ ವೇದಿಕೆಗೆ ಬರಮಾಡ್ಕೋಬೇಕು. ನಮ್ಮ ಪ್ರಿಯಾ ಕೃಷ್ಣರವರು ಯುವ ನಾಯಕರು, ಕರ್ನಾಟಕ ರಾಜ್ಯದಲ್ಲಿ ಯುವ ನಾಯಕತ್ವವನ್ನು ವಹಿಸಿ ಇವತ್ತು ನಮ್ಮ ಜೊತೆಗಿರ್ತಕ್ಕಂಥ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಯುವ ಪ್ರಿಯಾ ಕೃಷ್ಣರವರು ಬಂದಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಬಯಸಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ. ಯಾವುದೇ ಒಂದು ಕೆಲಸಗಳು, ಕನ್ನಡದ ಕೆಲಸಗಳು ನಮ್ಮ ಕ್ಷೇತ್ರದಲ್ಲಿ ಹೆಮ್ಮೆಯ ಜನಪ್ರಿಯ ಶಾಸಕರು ಶ್ರೀ ಎಂ ಕೃಷ್ಣಪ್ಪ ಅವರು ವಿಜಯನಗರ ಮತ್ತು ಮೈಲಿಗಲಾಗಿ ಇಟ್ಕೊಂಡಿರ್ತಕ್ಕಂಥ ಕ್ಷೇತ್ರ ನಮ್ಮ ವಿಜಯನಗರ ವಿಧಾನ ಶಾಸಕರಾಗಿರ್ತಕ್ಕಂಥ ಶ್ರೀ ಎಂ ಕೃಷ್ಣಪ್ಪನವರು ಸ್ವಾಗತವನ್ನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಮ್ಮ ಗೋವಿಂದ ನಮ್ಮೆಲ್ಲ ಕಾರ್ಯಕ್ರಮಗಳು ಕೂಡ ಇವತ್ತು ನಮಗೆ ಸಹಕಾರಿಯಾಗಿ ನಿಂತಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಇಲ್ಲಿ ಮಾಡ್ತಕ್ಕಂಥದ್ದು ನಮಗೆ ನಿಜವಾಗಿಯೂ ಸಹಿತ ಸಾಹಿತ್ಯ ಪರಿಷತ್ತಿಗೆ ಅತ್ಯಂತ ಹೆಮ್ಮೆಯನ್ನು ತರ್ತಕ್ಕಂತಹ ಒಂದು ಕಾರ್ಯವಾಗಿದೆ ಅನ್ನುವುದನ್ನು ನಾನು ಮೊಟ್ಟ ಮೊದಲನೇದಾಗಿ ಹೇಳ್ತಾ, ಈ ಸಮಾರಂಭದಲ್ಲಿ ಪರಮ ಪೂಜ್ಯ ಶ್ರೀಗಳವರು ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅವರಿಗೆ ಭಕ್ತಿಯಿಂದ ನಮಸ್ಕರಿಸ್ತಾ ವೇದಿಕೆಯನ್ನು ಅಲಂಕರಿಸಿ ಎಲ್ಲ ಗಣ್ಯರೇ, ಜೊತೆಗೆ ನನಗೆ ಬಹಳ ಹೆಮ್ಮೆ, ಸಮ್ಮೇಳನದ ಅಧ್ಯಕ್ಷರಾಗಿ ಕನ್ನಡದ ಪರ ಚಟುವಟಿಕೆಗಳಲ್ಲಿ ಅತ್ಯಂತ ಸಕ್ರಿಯವಾಗಿ ಭಾಗವಹಿಸಿ ಕನ್ನಡದ ಕಾಳಜಿಯನ್ನು ತೋರಿಸ್ತಾ ಇರುವಂತಹ ಶ್ರೀಮತಿ ಮಧುರಾ ಅಶೋಕ್ ಕುಮಾರ್ ಅವರು ಸರ್ವಾಧ್ಯಕ್ಷರಾಗಿರ್ತಕ್ಕಂಥದ್ದು ನಿಜವಾಗಿಯೂ ಸಹಿತ ಹೆಮ್ಮೆ. ಜೊತೆಗೆ ಮಹಿಳೆಯರಿಗೆ ನಾವು ಅತ್ಯಂತ ಗೌರವವನ್ನು ತೋರಿಸ್ತಕ್ಕಂಥ ಕೆಲಸವನ್ನು ಸಾಹಿತ್ಯ ಪರಿಷತ್ತು ಮಾಡುತ್ತೆ ಅನ್ನುವಂಥದ್ದಕ್ಕೆ ಇದೇ ನಿದರ್ಶನ ಅನ್ನುವಂತಹ ಮಾತಿನೊಂದಿಗೆ.
ಇದೇ ನಾಡು ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ. ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು, ಕಲ್ಲಲ್ಲಿ ಕಲೆಯನ್ನು ಕಂಡ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರ ರನ್ನ ಪಂಪರ ಕವಿವಾಣಿಯ ನಾಡು. ಇದೇ ನಾಡು ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ.
ಚಾಮುಂಡಿ ರಕ್ಷೆಯು ನಮಗೆ, ಗೊಮಟೇಶ ಕಾವಲು ಇಲ್ಲಿ. ಶೃಂಗೇರಿ ಶಾರದೆ ವೀಣೆ ರಸ ತುಂಗೆಯಾಗಿದೆ ಇಲ್ಲಿ ವಿಶ್ವಖ್ಯಾತ.
ಈಗ ಸಾಹಿತ್ಯ ಸಮ್ಮೇಳನ ಅಂದರೆ ಏನಪ್ಪ? ಯಾರ್ಯಾರು ಎಲ್ಲೆಲ್ಲಿ ಯಾವ್ಯಾವ್ದು ಓದಿದ್ದಾರೆ? ಕುವೆಂಪು ಅವರ ಕನಸುಗಳನ್ನ ಯಾರ್ಯಾರು ಓದಿದ್ದಾರೆ? ಕುವೆಂಪು ಅವ್ರ ರಾಮಾಯಣ ದರ್ಶನ ಯಾರ್ಯಾರು ಓದಿದ್ದಾರೆ? ಇದೆಲ್ಲ ಕೇಳಬೇಕಲ್ವ ನಾವು? ಶಿವರಾಮ್ ಕಾರಂತರದ್ದು, ಆಮೇಲೆ ಮಾಸ್ತಿ ಅವ್ರದ್ದು ಎಲ್ಲ ಯಾರು. ಈ ನಡುವೆ ಅಂತೂ ಎಲ್ಲ ನಿಮಗೆಲ್ಲ ಗೊತ್ತೇ ಇದೆ. ಸಾಹಿತ್ಯ ಅಂದರೆ ಎಲ್ಲ ಮೊಬೈಲ್ ಇಟ್ಕೊಂಡು ಓದಿರ್ತಾರೆ, ಮೊಬೈಲಲ್ಲಿ ನೋಡ್ಕೊಂಡು ಸಾಹಿತ್ಯ ಅಷ್ಟೇ. ಪುಸ್ತಕ ಓದೋರು ಯಾರ್ಯಾರಿದ್ದಾರೆ? ಪುಸ್ತಕ ಓದೋರು ಕಡಿಮೆ ಆಗಿದ್ದಾರೆ ಓದೋದು. ಏನು ನಮ್ಮ ಕಾಲಕ್ಕೆ ಬೇರೆ ಆಲ್ಟರ್ನೇಟಿವ್ ಇರಲಿಲ್ಲ, ಪುಸ್ತಕ ಮಾತ್ರ ಓದ್ತಾರೆ. ಈಗೇನಪ್ಪ ಅಂದರೆ ಅಮೆರಿಕ ಪ್ರೆಸಿಡೆಂಟು ಮುಂದೆ ಬರೋನು ಯಾರು, ಇವಾಗಿರೋನೇನು ಕಾಫಿ ಕುಡಿತಾವನ, ತಿಂಡಿ ತಿಂತಾವನ ಅಂತ ಇಲ್ಲೇ ನೋಡ್ಬಿಟ್ಟು ಹೇಳ್ತಾರೆ. ನಾವೇನಾದರೂ ತಿಳ್ಕೊಬೇಕಾದ್ರೆ ಸೆಂಟ್ರಲ್ ಲೈಬ್ರರಿಗೆ ಹೋಗ್ಬೇಕಾಗಿತ್ತು 70ನೇ ಶತಕದಲ್ಲಿ.